ಸಾಕಷ್ಟು ಸಾರಿ ತಾವು ಎಲ್ಲ ಹೇಳಿದ್ರು.
ಯುಗಾದಿ ಭವಿಷ್ಯದಲ್ಲಿ ನಾವು ಹೇಳಿದ್ವಿ, ಉತ್ತರ ನಾಡಿನಲ್ಲಿ ಹಗೆಯ ಹೆಬ್ಬೆಗೆ ಹಬ್ಬೀತು ಹುಟ್ಟೀತು, ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು, ಸಾಮೂಹಿಕ ಹತ್ಯೆ ಆಗ್ತದೆ ಅಂತ. ಅದು ಹೇಳಿದ ಕೆಲವು ದಿನಗಳಲ್ಲಿ ಕಾಶ್ಮೀರದಲ್ಲಿ ಹತ್ಯೆ ಆಯಿತು. ಅದು ಜಗತ್ತಿನಾದ್ಯಂತ ಪ್ರಸಾರ ಆಗ್ತದೆ,
ಹೌದು.
ಅಲ್ಲಿ ಶುರುವಾಗಿದೆ ಹೆಬ್ಬೆಗೆ. ಮತ್ತು ಯುದ್ಧದ ಭೀತಿ ಇದೆ, ಅದರಲ್ಲಿ ಅಲ್ಲಗಳೆಯೋಂಗಿಲ್ಲ. ಮತೀಯ ಮತಾಂಧತೆ ಗೊಂದಲ ಭಾಳ ಹೆಚ್ಚುತ್ತದೆ, ಇನ್ನೂ ಜನಗಳಲ್ಲಿ ಸಾವು ನೋವುಗಳು ಹೆಚ್ಚಾಗ್ತದೆ, ಕಂದಕ ಉಂಟಾಗ್ತದೆ. ಅದು ಯಾರಿಗೂ ಶಾಂತಿ ಕೊಡುವಂಥ ಪ್ರಸಂಗ ಅಲ್ಲ ಅದು. ಅದರಿಂದ ಭೀತಿ ಇದೆ ಅದ್ರ ಮೇಲೆ.
ಆಲ್ಮೋಸ್ಟ್ ಆಲ್ ಇವರೆಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇರೋದನ್ನು ನೋಡಿದ್ರೆ ಯುದ್ಧ ಆಗೇ ಬಿಡುತ್ತೆ ಅನ್ನೋ ವಿಚಾರದಲ್ಲಿ ಚರ್ಚೆಗಳು ನಡೀತಾ ಇದೆ.
ಹೇಳಿದ್ನಲ್ಲ, ಯುದ್ಧ ಮಾಡೋರು ತಯಾರಿದ್ದಾರೆ, ಯುದ್ಧ ಮಾಡಿಸ್ಕೊಂಡ್ರೆ ಅಂದ್ರೆ ಹೆದರ್ತಾ ಇದ್ದಾರೆ.
ಹಾಂ ಸರ್.
ಅಲ್ಲಿ ಎದುರಾಳಿ ಹಂಗೆ ಇರ್ಬೇಕು ತಾನೆ.
ಹೌದು.
ಎದುರಾಳಿ ಬೆಚ್ಚಿದಾಗ ಯುದ್ಧ ಮಾಡೋದು ಯಾರ ಮೇಲೆ ಮಾಡೋದು?
ಹ್ಮ್ ಹ್ಮ್.
ಅದೇ ಅದು. ಆದರೆ ಆ ಲಕ್ಷಣ ಇದೆ.
Good substitute.
ಆದರೂ ಸ್ವಾಮೀಜಿ, ಈಗ ಒಂದು ಈ ಹತ್ಯೆ ಹಿಂದೆ ಯಾವ ಧರ್ಮವನ್ನ ಕೇಳಿ ಹೊಡೆಯುವಂಥದ್ದು ಯಾವ ಧರ್ಮ ಸ್ವಾಮೀಜಿ ಅಂತ ಸ್ಪೆಷಲ್?
ಹಿಂದೆ ರಾಜರು, ಮಹಾರಾಜರು, ಚಕ್ರವರ್ತಿಗಳಿದ್ದರು. ಅವ್ರ ಹತ್ರ ಯಾವಾಗಲೂ ಒಂದು ಸೀಟು ಗುರುಗಳಿಗಾಗಿ ಇರ್ತಾ ಇತ್ತು. ಅವ್ರು ಏನೇ ಮಾಡ್ತಾಯಿದ್ರು ಗುರು ಗುರು ಅಂದ್ರೆ ಧರ್ಮ ಅಂತ, ಧರ್ಮ ಬಿಟ್ಟು ಮಾಡ್ತಾ ಇರಲಿಲ್ಲ, ಗುರು ಬಿಟ್ಟು ಮಾಡ್ತಾಯಿರಲಿಲ್ಲ. ಈಗ ಬರುವಂಥವರಿಗೆ ಗುರಿನೂ ಇಲ್ಲ, ಗುರುನೂ ಇಲ್ಲ. ಅವ್ರು ಹೇಳಿದ್ದೇ ಧರ್ಮ, ಅವ್ರು ಮಾಡಿದ್ದೇ ಆಚಾರ. ಇಂಥ ಪ್ರಸಂಗ ಇರುವಾಗ ಯಾವುದೇ ಧರ್ಮ ಇರಲಿ, ಮಾನವೀಯ ಮೌಲ್ಯ ಒಳಗೊಂಡಿರಬೇಕದು. ದಯೆ ಇಲ್ಲದ ಧರ್ಮ ಅದು ಆವುದು. ದಯೆ ಧರ್ಮದ ಮೂಲ. ದಯೆ ಇರತಕ್ಕಂಥ ಧರ್ಮ ಧರ್ಮವೇ ಅಲ್ಲ. ಆ ದೃಷ್ಟಿಯಿಂದ ಯಾರೇ ತಪ್ಪು ಮಾಡಿದರೂ ತಪ್ಪೇ. ಆದರೂ ಕುರಾನ್ನಲ್ಲಿ ಒಂದು ಕಡೆ ಹೇಳ್ತಾರೆ, ಒಂದು ಸಣ್ಣ ಕ್ರಿಮಿಯನ್ನು ಕೊಲ್ಲಬಾರದು, ಕೊಂದರೆ ಅವನಿಗೆ 1000 ಜನರ ಕೊಂದಷ್ಟು ಪಾಪ ಬರ್ತದೆ.
ಹೌದು.
ಅಂತಹ ಮಾನವೀಯ ಮೌಲ್ಯದ ದಯಾಪೂರ್ಣವಾದ ಮಾತು ಕುರಾನ್ನಲ್ಲಿದೆ. ಮತ್ತು ಅಂಥ ಅನುಯಾಯಿಗಳು ಈಗ ಮಾಡ್ತಾರೆ ಅಂತಂದರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ.